ಗೌಪರ ಗೌಪರ.
ಎಲ್ಲರಿಗೂ ನಮಸ್ಕಾರಗಳು. ಸೇವಕ, ಸುತ್ತಲೂ ಕವಿದಿರುವ ಹತ್ತಾರು ರಾಜ್ಯಗಳ ರಾಜ ಕೈ ಮುಗಿದು ಕಣ್ಣು ಮುಚ್ಚಿ ತಪ್ಪದ ಕಪ್ಪ ಕಾಣಿಕೆ ನೀಡಿ ನಮ್ಮ ಭಾವನನ್ನು ಆಶ್ರಯಿಸಿ ಸಾಲಾಗಿ ನಿಂತಿದ್ದಾರೆ ಎಂದರೆ ಅದಕ್ಕೆ ಕಾರಣ ಈ ಗಂಡುಗಲಿ ಕೀಚಕ. ನನ್ನ ಬೆಂಬಲ ಇರುವವರೆಗೂ ಮತ್ಸ್ಯನಗರವನ್ನು ಮುಟ್ಟುವವರಾರು?
ಹೌದು ಹೌದು ರಾಜರೇ, ನಿಮ್ಮ ಸರಿಸಾಟು ಯಾರೂ ಇಲ್ಲ.
ಸೇವಕ, ನಮ್ಮ ಅಕ್ಕಳ ಕ್ಷೇಮವನ್ನು ವಿಚಾರಿಸಿ ಬಹಳ ದಿನಗಳಾಗಿದೆ.
ಹಲೋ ಹಲೋ.
ಮಾತನಾಡಿಸಿಕೊಂಡು ಬರೋಣ, ರಥವನ್ನು ಸಿದ್ಧಪಡಿಸು.
ನಿಮ್ಮಿಷ್ಟದಂತಾಗಲಿ ರಾಜರೇ.
ಸೇವಕ,
ರಾಜರೇ,
ಇಂದಾಕ ನಮ್ಮ ಅಕ್ಕಳ ಅಂತಃಪುರ ವಿಚಿತ್ರವಾಗಿ ಕಾಣುವುದಿಲ್ಲ. ಎಂದು ಕಾಣದ ವೈಭವ ಈ ಅಂತಃಪುರದಲ್ಲಿ ಇಂದು ಕಾಣುವುದಿಲ್ಲ. ಇರಲಿ ಇರಲಿ, ನೀನು ಬೇಗನೆ ಹೋಗಿ ನಿಮ್ಮ ತಮ್ಮನಾದ ಕೀಚಕನು ಬಂದು ಮಹಾದ್ವಾರದ ಮುಂದೆ ನಿಂತವರನೆಂದು ನಮ್ಮ ಅಕ್ಕಳಿಗೆ ತಿಳಿಸು.
ನಿಮ್ಮಿಷ್ಟದಂತಾಗಲಿ ರಾಜರೇ.
ಏ ಅಮ್ಮಿ, ಹಿಂದ್ಲವ್ರಿಗೆ ಕಾಣಲ್ಲ, ಕೂರ್ರಿ. ಕುತ್ಕೊಂಡು ನೋಡ್ರಿ, ಕಾಣುತ್ತಲ್ಲ. ಹಿಂದೆ ಮಕ್ಳಿಗೆ ಕಾಣಲ್ಲ, ಕೂತ್ಕೊಳ್ರಿ.
ಮಹಾರಾಣಿಯವರ ಪ್ರಣಾಮಗಳು.
ಹೇಳಿರಿ ಸೇವಕರೇ.
ನಿಮ್ಮ ತಮ್ಮನಾದ ನಿಮ್ಮ ತಮ್ಮನಾದ ಕೀಚಕನು ಮಹಾದ್ವಾರದ ಮುಂದೆ ನಿಂತಿರುವನು. ಈ ವಿಷಯವು ನಿಮಗೆ ತಿಳಿಸಲು ಹೇಳಿದ್ದಾರೆ ಮಹಾರಾಣಿಯವರೇ.
ಹೌದೇ?
ಹೌದು ಮಹಾರಾಣಿಯವರೇ.
ನಮ್ಮ ತಮ್ಮನು ಬಂದು ಮಹಾದ್ವಾರದ ಮುಂದೆ ನಿಂತಿರುವನೆ. ಅವನನ್ನು ಈಗಲೇ ಅಂತಃಪುರದೊಳಗೆ ಕರೆತನ್ನಿ ಸೇವಕರೇ.
ನಿಮ್ಮಿಷ್ಟದಂತಾಗಲಿ ಮಹಾರಾಣಿಯವರೇ.
ನಮೋ ನಮಕ್ಕಯ್ಯ. ಐಶ್ವರ್ಯ ಮಸ್ತು ಮೇಲ ಕೇಳು ತಮ್ಮ. ಅಕ್ಕ, ತಮ್ಮ, ನಿನ್ನ ಪುತ್ರನಾದ ಉತ್ತರನು, ಪುತ್ರಿಯಾದ ಉತ್ತರ ಮತ್ತು ಭಾವನಾದ ವಿರಾಟ ಭೂಪನು ಎಲ್ಲರೂ ಕ್ಷೇಮದಿಂದಿರುವರೇ? ತಮ್ಮ, ಅಕ್ಕ, ನಮ್ಮ ಅಂತಃಪುರದಲ್ಲಿ ನಿನ್ನ ಬೆಂಬಲ ಸಹಕಾರದಿಂದ ಎಲ್ಲರೂ ಕ್ಷೇಮದಿಂದಿರುವರೆ. ನಿನ್ನ ತಮ್ಮಂದಿರು ಮತ್ತು ನಿನ್ನ ಪ್ರಜೆ ಪರಿವಾರ ಕ್ಷೇಮದಿಂದಿರುವರೆ? ಅಕ್ಕ, ತಮ್ಮ, ನಿಮ್ಮ ಪಾದ ಅಂತಃಕರಣದಿಂದ ನಾವೆಲ್ಲರೂ ಕ್ಷೇಮದಿಂದಿರುವವು. ಬಿಸಿಲಿನಲ್ಲಿ ಪ್ರಯಾಣಿಸಿ ತುಂಬಾ ಬಾಯಾರಿಕೆಯಾಗಿ ಸ್ವಲ್ಪ ಜಲವನ್ನು ತರಿಸಿಕೊಡಮ್ಮ. ಹೌದೇ ತಮ್ಮ, ಸ್ವಲ್ಪ ತಾಳು. ಸೈರಂಧ್ರಿ, ಸೈರಂಧ್ರಿ, ಮನೆ ಒಳಗೆ ಏನು ಮಾಡುತ್ತಿರುವೆ? ನಮ್ಮ ತಮ್ಮನು ಬಿಸಿಲಿನಲ್ಲಿ ಬಾಯಾರುವನು, ಸ್ವಲ್ಪ ಜಲವನ್ನು ತಂದುಕೊಡು. ಜಲವನ್ನು ಸ್ವೀಕರಿಸಿ. ಆಹಾ, ಇದೆಂತ ಪರಮಾಶ್ಚರ್ಯ! ನನ್ನ ಜಲದಾಹ ಅಡಗಿ ಹೋಯಿತು. ಇವಳನ್ನು ಕಂಡಾಕ್ಷಣವನ್ನು ಕಣ್ಣು ಮುಚ್ಚಿದಂತಾಯ್ತು. ಅಕ್ಕ, ತಮ್ಮ, ಈ ಸುಂದರ ಸ್ತ್ರೀಯಳು ದಾರು? ರಾಣಿಯವರೇ, ನನಗೆ ಒಳಗಡೆ ಕೆಲಸ ಇರುವುದು, ನಾನು ಹೋಗುತ್ತೇನೆ. ತಮ್ಮ, ಅಕ್ಕ, ನಮ್ಮ ಮನೆಯಲ್ಲಿ ಆ ನಮ್ಮ ಮನೆಯಲ್ಲಿ ಆ ಕೆಲಸದವಳ ಆಕೆಯ ಬಗ್ಗೆ ಹಾಗೆಲ್ಲ ಮಾತನಾಡಬಾರದು.
ಯಾರ ಮೇಲೆ ಮನಸ್ಸು
ಈ ನಿನ್ನ ತಮ್ಮ ಆ ಸ್ತ್ರೀಯಳ ಮೇಲೆ ಮನಸ್ಸು ಮಾಡಿದ್ದಾನೆ. ಅವಳನ್ನು ವಶಪಡಿಸಿಕೊಡು ಅಕ್ಕ.
ಆಕೆಗೆ ಲಗ್ನವಾಗಿರುವುದು, ಆಕೆಗೆ ಪತಿಗಳಿರುವರು.
ಪತಿಗಳಿದ್ದರೆ ನಿನ್ನ ಮನೆಯಲ್ಲಿ ಕಸವಡಿಯ ದಾಸಿಯಾಗಿ ಯಾತಕ್ಕಿರೋಳ?
ವಿಧಿಲಿಖಿತವನ್ನು ಮೀರುವವರು ಯಾರು ತಮ್ಮ?
ಆ ಸ್ತ್ರೀಗಳನ್ನು ವಶಪಡಿಸಿಕೊಟ್ಟರೆ ಆ ವಿಧಿಲಿಖಿತವನ್ನು ನಾನು ಮೀರಿಸುವೆನು ಅಕ್ಕ.
ತಮ್ಮ, ಆಕೆ ಪತಿವ್ರತ ಸ್ತ್ರೀಯ ಸ್ತ್ರೀಯಳು, ಆಕೆ ವಿಚಾರ ನಿನಗೇಕೆ ತಮ್ಮ?
ಅಕ್ಕ, ಕಟ್ಟಿಕೊಂಡ ಗಂಡ ದುಷ್ಟನಾಗಲೇ, ಭ್ರಷ್ಟನಾಗಲೇ, ಕನಿಷ್ಠನಾಗಲೇ ಅವರೊಂದಿಗೆ ಕಡೆಯವರೆಗೂ ಬಾಳೆವು ಮಾಡುವವರನ್ನು ಪತಿವ್ರತೆ ಎನ್ನುತ್ತಾರೆ. ಕಟ್ಟಿಕೊಂಡ ಗಂಡನನ್ನು ಬಿಟ್ಟು ಪರರ ಮನೆಯಲ್ಲಿದ್ದು ಪರಪುರುಷನಿಗೆ ನೀರು ಕೊಟ್ಟು ಪರರ ಸೇವೆ ಮಾಡುವ ಅವಳಂತ ಪತಿವ್ರತೆ ಅಕ್ಕ.
ತಮ್ಮ, ಪರಸ್ತ್ರೀಯರನ್ನು ಮೋಹಿಸಿ ಬಹಳ ಜನ ಹತರಾಗಿದ್ದಾರೆ ತಮ್ಮ.
ಅಕ್ಕ,
ನೀನು ಅವರಂತ ಕೆಟ್ಟೋಗಬೇಡ.
ಆ ಸ್ತ್ರೀಗಳನ್ನು ವಶಪಡಿಸಿಕೊಂಡ ಮೇಲೆ ನಾನು ಕೆಟ್ಟು ಹೋದರೆ ಚಿಂತೆ ಇಲ್ಲ. ಒಂದು ವೇಳೆ ಆ ಸ್ತ್ರೀಗಳನ್ನು ವಶಪಡಿಸಿಕೊಳ್ಳದಿದ್ದರೆ ನಿನ್ನ ಪಾದದಡಿಯಲ್ಲಿ ಪ್ರಾಣ ತ್ಯಾಗ ಮಾಡಿಕೊಳ್ಳುತ್ತೇನೆ ಅಕ್ಕ.
ನಿಲ್ಲು ನಿಲ್ಲು ತಮ್ಮ, ಅವಸರ ಮಾಡಬೇಡ, ಒಂದು ಉಪಾಯ ಮಾಡುತ್ತೇನೆ.
ಅದೇನು ಉಪಾಯ ಅಕ್ಕ?
ನಮ್ಮ ತಮ್ಮನಿಗಿಂತ ಆ ಸ್ತ್ರೀಗಳು ಹೆಚ್ಚಲ್ಲ. ಏನಾದರೂ ಉಪಾಯ ಮಾಡಿ ಅವಳನ್ನು ಕಳಿಸಿಕೊಡಬೇಕು. ತಮ್ಮ, ನೀನು ಗರಡಿ ಗೃಹಕ್ಕೆ ತೆರಳು, ನನ್ನ ಪತಿಗೆ ಮಧುವನ್ನು ತೆಗೆದುಕೊಂಡು ಬಾ ಎಂದು ಆ ಸ್ತ್ರೀಗಳನ್ನು ಕಳಿಸಿಕೊಡುತ್ತೇನೆ.
ಅಕ್ಕ,
ನಿನ್ನಿಷ್ಟಾರ್ಥ ಪೂರೈಸಿಕೋ.
ಅಕ್ಕ, ನಿನ್ನ ಮಾತು ಕೇಳಿ ಹಾಲು ಸಕ್ಕರೆ ಸವಿದಂತಾಯ್ತು.
ತಮ್ಮ,
ಈ ನಾಳೆ ಗರಡಿ ಗೃಹಕ್ಕೆ ಹೋಗುತ್ತೇನೆ. ಹೋದೆನೆಂದು ಈ ಕಾರ್ಯವನ್ನು ಮಾತ್ರ ಮರೆಯಬೇಡ. ಹೋಗಿ ಬರುತ್ತೇನೆ.
ಹೋಗಿ ಬಾ ತಮ್ಮ, ನಿನಗೆ ಮಂಗಳವಾಗಲಿ. ಸೈರಂಧ್ರಿ, ಸೈರಂಧ್ರಿ. ಹೇಳಿ ಮಹಾರಾಣಿಯವರೇ. ಸೈರಂಧ್ರಿ, ನನ್ನ ಗಂಡನಿಗೆ ಮಧು ಬೇಕಾಗಿದೆ. ಈಗಲೇ ನೀನು ನಮ್ಮ ತಮ್ಮನ ಗರಡಿಗೃಹಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ.
ನಿಮ್ಮ ಈ ಈ ಕೆಲಸ ಮಾತ್ರ ನನ್ನಿಂದಾಗುವುದಿಲ್ಲ ರಾಣಿಯವರೇ.
ಯಾತಕ್ಕೆ ಆಗುವುದಿಲ್ಲ?
ನಿಮ್ಮ ತಮ್ಮ ನಿಮ್ಮ ತಮ್ಮನು ನನ್ನನ್ನು ತಿನ್ನುವ ರೀತಿ ನೋಡುತ್ತಿದ್ದಾನೆ. ಅವನ ನೋಟವೇ ಸರಿಯಿಲ್ಲ.
ನನ್ನ ಮಾತು ಕೇಳಿ ನಾನು ಹೇಳ್ದವನ್ನು ನಾನು ಹೇಳಿದ ಕೆಲಸವನ್ನು ಮಾಡುವಂತಿದ್ದರೆ ನಮ್ಮ ಅರಮನೆಯಲ್ಲಿ ಇರು, ಇಲ್ಲವೇ ಅರಮನೆಯನ್ನು ಬಿಟ್ಟು ನಡಿ.
ಅಯ್ಯೋ ಶಿವ ಶಿವ, ಇದೆಂತಹ ಪರಿಸ್ಥಿತಿ ಬಂತು. ದೇವರ ಮೇಲೆ ಭಾರ ಹಾಕಿ ಹೋಗಿ ಬರುತ್ತೇನೆ. ಬೆಳ್ಳಿ ಬಟ್ಟಲವನ್ನು ಕೊಡಿ ರಾಣಿಯವರೇ.
ತೆಗೆದುಕೋ. ಸೇವಕ, ಆ ಸೈರಂಧ್ರಿಯು ನಮ್ಮ ನನ್ನ ಗರಡಿ ಗೃಹಕ್ಕೆ ಬರುವಂತೆ.
ರಾಜರೇ, ಹೌದೇ ರಾಜರೇ?
ಆ ಸ್ತ್ರೀಯನ್ನು ಕಡಗಣ್ಣಿನಿಂದ ನೋಡಿದ ಕ್ಷಣವನ್ನು ದಿಗ್ಭ್ರಮಣಗೊಂಡಂತೆ ಗರಡಿ ಗೃಹ ಸಿದ್ಧಪಡಿಸು.
ನಿಮ್ಮಿಷ್ಟದಂತಾಗಲೇ ರಾಜರೇ.
ನಮೋ ನಮೋ ಅಣ್ಣಯ್ಯ. ರೂಪದೋಳು ರತಿಯಂತೆ ಕಾಣುತ್ತಿರುವ ಸಣ್ಣ ವಯಸ್ಸಿನ ಚಿನ್ನದ ಎಣ್ಣೆ ಇಲ್ಲಿಗೆ ಬಂದ ಕಾರಣವೇನು ಬೇಡ, ನೀನು ಮೇಲೆ ಕೇಳು. ಕೀಚಕ, ಸುಂದರಿ, ನಿಮ್ಮ ಅಕ್ಕ ಹೇಳು ಮಧುವನ್ನು ತೆಗೆದುಕೊಂಡು.
ಬಾ ಎಂದು ಹೇಳಿ ಕಳಿಸಿರುವಳು, ಅದಕ್ಕೆ ಬಂದೆನು. ಸುಂದರಿ, ಕೀಚಕ, ನೀನು ನನ್ನ ಗರಡಿ ಗೃಹಕ್ಕೆ ಬಂದರೆ ನಿನಗೆ ಯಾವ ತೊಂದರೆ ಇಲ್ಲದಂತೆ ಮಧುವನ್ನು ಕೊಡುವ ಸುಂದರಿ. ಪರಸ್ತ್ರೀಯಳೆಂದು ಸುನ್ನರಿ ಎನ್ನಬಾರದು. ನನಗೆ ಲಗ್ನವಾಗಿದೆ, ನನಗೆ ಪತಿಗಳಿರುವರು, ನಾನು ಪತಿವ್ರತೆ. ಅಯ್ಯೋ, ನೀನು ಪತಿವ್ರತೆಯೇ? ಪತಿಗಳನ್ನು ಬಿಟ್ಟು ಪರರ ಮನೆಯನ್ನು ಸೇರಿ ಊರೂರಿಗೆ ಒಂದು ನಿದ್ದೆ, ಮನೆ ಮನೆಗೊಂದು ಮುದ್ದೆಯನ್ನು ತಿನ್ನುತ್ತಾ ಆಡಂಗಿ ತರುತ್ತಿರುವ ನೀನಂತ ಪತಿವ್ರತೆ? ಇಂಥ ಮಧ್ಯರಾತ್ರಿಯಲ್ಲಿ.